ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥದ್ದು ಬಹಳ ಮುಖ್ಯ ಇಲ್ಲಿ. ಹೆಂಡತಿ ಗಂಡನ ಮೇಲೆ ಯಾವಾಗಲೂ ಸಂಶಯ ಪಡ್ತಿದ್ಲು. ಕೇಳ್ರಿ, ಇದು ಎಷ್ಟು ಚಂದ ಐತಿ. ಯಾವಾಗಲೂ ಗಂಡನ ಮೇಲೆ ಸಂಶಯ ಪಡೋದು. ಇವ ಚಲೋ ಆತ್, ಬೆಳಗಿನ ಜಾವ ಎದ್ದ, ಬಡ ಬಡ ಬಟ್ಟೆ ಹಾಕೊಂಡ, ಸುಡ್ಕೇಸ್ ಹಿಡ್ಕೊಂಡ ಆಫೀಸಿಗೆ ಹೊಂಟ. ಹೆಂಡತಿ ಕೇಳಿದ್ಲು, ರೀ ಎಲ್ಲಿ ಹೊಂಟಿರಿ? ಆಫೀಸಿಗೆ ಹೊಂಟೀನಿ. ಮತ್ತು ಹೋದ ಮೇಲೆ ಫೋನ್ ಮಾಡಿ ಹೇಳ್ರಿ ಆಫೀಸ್ನಾಗ ಅದೀನಿ ಅಂತ ಹೇಳಿ. ಆಕಿಗೆ ಡೌಟ್, ಇವ ಎಲ್ಲಾರ ಹೊಕ್ಕಾನ ಅಂತ ಹೇಳಿ. ಅವ ಹೋದ, ಇನ್ನು ಸ್ಕೂಟರ್ ಮೇಲೆ ಹೊಂಟಿದ್ದ. ಹೆಂಡತಿ ಫೋನ್ ಮಾಡಿಲ್ಲ, ರೀ ಎಲ್ಲಿದ್ದೀರಿ? ಸ್ಕೂಟರ್ ಮೇಲೆ ಇದೀನಿ. ಹಾರ್ನ್ ಹೊಡೀರಿ ಅನ್ಲಕ್ಕಿ. ಹಾರ್ನ್ ಹೊಡೆದ, ಕೀ ಕೀ, ಹಾ ಸಾವ್ಕಾಸ್ ಹೋಗ್ರಿ ಅನ್ಲಕ್ಕಿ. ಮುಂದೆ ಆಫೀಸ್ಗೆ ಹೋದ, ಆಫೀಸ್ನಾಗ ಕೂತಾನ. ರೀ ಎಲ್ಲಿದ್ದೀರಿ ಅಂತ ಫೋನ್ ಹಚ್ಚಿದ್ಲು. ಇಲ್ಲೇ ಆಫೀಸ್ನಾಗ ಇದೀನಿ, ಬೆಲ್ ಹೊಡೀರಿ ಅನ್ಲಕ್ಕಿ. ಮುಂದೆ ಬೆಲ್ ಇಟ್ಟಿರ್ತಾರಲ್ಲ, ಬೆಲ್ ಹೊಡೀರಿ. ಬೆಲ್ ಹೊಡೆದ. ಹಾ ಆಯ್ತು ಅದಾರ. ಮತ್ ಮಧ್ಯಾಹ್ನ ಫೋನ್ ಹಚ್ಚಿದಲು, ರೀ ಎಲ್ಲಿದ್ದೀರಿ? ಇಲ್ಲೇ ಆಫೀಸ್ನಾಗ ಇದೀನಿ. ಪ್ಯೂನ್ ಅದಾನನ್ರಿ? ಅದಾರ. ಕೊಡ್ರಿ ಅವನ ಕೈಯಾಗ. ಕೊಟ್, ಅಮ್ಮವ್ರ ಹೇಳ್ರಿ, ನಿಮ್ಮ ಯಜಮಾನ್ರು ನಿಮ್ಮ ಸಾಹೇಬರು ಆಫೀಸ್ನಾಗ ಅದಾರಿಲ್ಲ? ಹಾ ಇಲ್ಲೇ ಅದಾರ, ಎಲ್ಲಿ ಹೋಗಿಲ್ರಿ. ಐದರ ಮಟ್ಟ ಎಲ್ಲಿ ಬಿಡಬೇಡ ಅವ್ರನ್ನ, ಸೀದಾ ಮನಿಗೆ ಕಳ್ಸನ್ಲಕ್ಕಿ. ಗಂಡ ಎಲ್ಲಿ ಹೋದ್ರೂ ಸಂಶಯ. ಮತ್ತೆ ಹಿಂಗ ಒಂದು ಊರಾಗ ಏನಾರ ಕಾರ್ಯದ ನಿಮಿತ್ತ ಹೋಗೋದು ಬರ್ತಾವಲ್ಲ, ಆಕಿಗೆ ಮಧ್ಯಾಹ್ನ ಒಂದು ಫೋನ್ ಬಂತು. ಅವ್ರವ್ ಹಚ್ಚಿದ್ಲು, ತಂಗಿ ನಮ್ಮ ಊರಾಗ ಜಾತ್ರೆ ನಡೆದೈತಿ, ಮತ್ತೆ ನಿನ್ನ ಗಂಡನ ಕರ್ಕೊಂಡು ಬಾ ಅಂತ ಅವ್ರವ್ ಹಚ್ಚಿದ್ಲು. ಈಕೆ ಅಂದ್ಲು, ನನ್ನ ಗಂಡ ಏನು ಆಫೀಸ್ ಬಿಟ್ಟು ಬರಂಗಿಲ್ಲ, ಬಂದ್ರೆ ನಾನ ಬರ್ಬೇಕೆವ್ವ. ಬಂದ್ಬಿಡು ಹೋಗ್ಲಿ, ಜಾತ್ರೆ ಮುಗಿಸ್ಕೊಂಡು ಹೋಗಾಕತ್ತಿ, 15 ದಿನ ಹೇಳ್ಕೊಂಡು ಬಾ. ಹೆಂಡತಿ ಆಯ್ತು ಬಂದ ಮೇಲೆ ಗಂಡಗೆ ಹೇಳಿದ್ಲು, ರೀ ನಮ್ಮವ್ವ ಫೋನ್ ಹಚ್ಚಿದ್ಲು, ನಾನು ಊರಾಗ ಜಾತ್ರೆ ಐತಿ, ನಾ ಹೋಗ್ಬೇಕು. ಆಯ್ತು ಹೋಗು. ಮನಸ್ಸಿನಾಗರ ಇಟ್ಟು ಖುಷಿ ಆಗ್ಯಾನವ ಹೊಕ್ಕಿನ ಅಂದ ತಕ್ಷಣ. ಮ್ಯಾಲಿ ಮಾತಿಗೆ ಹೇಳ್ತಾನ, ಜಲ್ದ್ ಬಾ, ನಿನ್ನ ಬಿಟ್ಟು ನನಗೆ ಇರಕ್ಕಾಗಂಗಿಲ್ಲ ಅಂತ ಹೇಳ್ತಾನ ಮ್ಯಾಲಿ ಮಾತಿಗೆ. ಆದ್ರೆ ಒಳಗೇನೈತಿ, ಯಾವಾಗ ಹೊಕ್ಕೈತಿ ಹೋಗ್ಲಿದ ಅಂತ ಗೊತ್ತಾನ. ಅಂತಾದ್ರೊಳಗ ಈಕಿ ಹೆಂಡತಿ ಅಂದ್ಲು, ರೀ ಮತ್ತೆ ನಾ ಹೋದ್ಮೇಲೆ ನಿಮ್ ಫೋನ್ ಹಚ್ತಿರ್ತೀನಿ, ನೀವು ಏನ್ ಮಾಡಾಕತ್ತೀರಿ ನನಗೆ ಹೇಳ್ಕೋತ ಇರ್ಬೇಕು ಅಂದ್ಲು. ಆಯ್ತು ನಡಿ ಹೋಗಿ ಬಾ ಅಂತೇಳಿ ಬಸ್ ಹತ್ತಿಸಿ ಕೈ ಮುಗಿದ ಬಸ್ಸಿನಿಂದ ನಿಂತು ಹೋತಪ್ಪ ಅಂದ ಮನಸ್ಸಿನಾಗ. ಆಕಿ ಇನ್ನೂ ಊರಾಗ ಹೋಗಿ ಇಳ್ದಿಲ್ಲ, ಫೋನ್ ಹಚ್ಚೇ ಬಿಟ್ಲು ಗಂಡಗ. ರೀ ಎಲ್ಲಿದ್ದೀರಿ? ಮನ್ಯಾಗಿದ್ದೀನಿ. ಏನ್ ಮಾಡಾತ್ತೀರಿ? ಅನ್ನ ಮಾಡ್ಕೊಳತ್ತೀನಿ. ಬೋಗನೆ ಮಾಡ್ಕೊಳಕತ್ತೀರಿ ಏನ್ ಕುಕ್ಕರ್ನ್ಯಾಗ ಮಾಡ್ಕೊಳತ್ತೀರಿ? ಕುಕ್ಕರ್. ತಡ್ರಿ ಅವ ನಗಬೇಡ್ರಿ, ಇನ್ನೂ ಮುಂದೆ ಭಾಳ ಐತಿ ಅದು. ನಿಮಗೆ ನಿಮ್ಮದು ನೆನಪಾಗೈತನ ಕುಕ್ಕರ ಬೋಗಾನಿ.
ಮತ್ತ ಬೋಗನ್ಯಾಗ ಮಾಡ್ಕೊಳತ್ತೀರ, ಕುಕ್ಕರ್ನ್ಯಾಗ ಮಾಡ್ಕೊಳತ್ತೀರ? ಇಲ್ಲ, ಕುಕ್ಕರ್ನ್ಯಾಗಮ್ಮ. ಮತ್ ಹಂಗಿದ್ರ ಸಿಟಿ ಹೊಡಸ್ರಿ ಅನ್ಲಕ್ಕಿ. ಇವ ಸಿಟಿ ಹೊಡಿಸಿದ. ದಿನ ಫೋನ್ ಹಚ್ಚಾಕತ್ಲು, ಸಿಟಿ ಹೊಡ್ಯಾಕತ್ತು. ಒಂದು ದಿನ ಹೋತು, ಎರಡು ದಿನ ಹೋತು, ಮೂರು ದಿನ ಹೋತು, ನಾಲ್ಕು ದಿನ ಹೋತು. 15 ದಿನ ಅಂತ ಏನು ಗಂಡಗೆ ಹೇಳಿ ಹೋಗಿದ್ಲು, ಈಕೆ 15 ದಿನಕ್ಕೆ ಬರ್ತಾಳ ತಗೋ ಅಂತ ಹೇಳಿ ಅವ ಏನು ಮಾಡಿದ, ಆರಾಮ್ ಇದ್ದವ. 15 ದಿನಕ್ಕೆ ಬರೋ ಹೆಣ್ಮಗಳು ಏನ್ ಮಾಡಿದ್ಲು ಅಂದ್ರೆ 13ನೇ ದಿನಕ್ಕೆ ಹೊಳ್ಳಿ ವಾಪಸ್ ಮನೆಗೆ ಬಂದು, ಮನ್ಯಾಗ ಬಂದು ಅಡ್ಡಾಡಿ ಹುಡುಕ್ಯಾಡಿ ಎಲ್ಲಾ ರೂಮ್ನ್ಯಾಗ ಹಾಲ್ನ್ಯಾಗ ಮ್ಯಾಲೆ ಹೋಗಿ ಎಲ್ಲಾ ಕಡೆ ನೋಡ್ತಾಳ, ಇಲ್ಲ ಇವ. ಹೊರಗೆ ಬಂದು ವಾಚ್ಮನ್ ಕೂತಿದ್ದ, ವಾಚ್ಮನ್ ಕೇಳಿಲ್ಲ, ನಿಮ್ಮ ಯಜಮಾನ ಎಲ್ಲಿ ನೋಡಿದ್ರ ಕಾಣವಲ್ಲಾಗ್ಯಾನ, ಎಲ್ಲಿ ಹೋಗ್ಯಾನ? ಏನಿಲ್ರಿ, ಅವತ್ ನೀವೇನು ಊರಿಗೆ ಹೋದ್ರಿ ಜಾತ್ರೆಗೆ ಅಂತ, ಅವತ್ ಯಜಮಾನ್ರು ಕುಕ್ಕರ್ ತಗೊಂಡು ಹೋದವ್ರು, ಅವರು ಇನ್ನೂ ಬಂದಿಲ್ಲ. ಏನ್ ಮಾಡಿದ್ದವ? ಕರೆ ಕೈ ಎತ್ತಿ ಹೇಳ್ರಿ, ಯಾರ್ಯಾರು ಕುಕ್ಕರ್ ತಗೊಂಡು ಹೋಗಿರಿ? ಜೀವನದೊಳಗ ಸಂಶಯ ಅನ್ನೋದು ಎಷ್ಟು ಕೆಟ್ಟ ಅನ್ನೋದಕ್ಕ ಸುಮ್ಮನೆ ಒಂದು ಉದಾಹರಣೆ. ಸಂಸಾರದಿಂದಲೇ ಸದ್ಗತಿ, ಶರಣರು ಹೇಳುವ ಮಾತು. ಬೆಚ್ಚನ ಮನೆ ಇದ್ದು ವೆಚ್ಚಕ್ಕೆ ಹೊನ್ನಿದ್ದು ಇಚ್ಚ ಅರಿವ ಸತಿ ಇದ್ದುಡೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ.